ಮುಂದಿನ ತಿಂಗಳು 11ನೇ ತಾರೀಕು, ಜುಲೈ 11ನೇ ತಾರೀಕು CBT meeting ಇದೆ. CBT meeting ನಲ್ಲಿ ನಮ್ಮ ಪ್ರಸ್ತಾವನೆ ತಗೋಬೇಕು. ಮನ್ಸುಖ್ ಮಾಂಡವೀಯ ಅವರು ಚೇರ್ಮನ್, ಅವರು CBT chairman ಮತ್ತೆ ಕಾರ್ಮಿಕ ಸಚಿವರು ಅತ್ಯಂತ ಮಹತ್ವವಾದ ನಿರ್ಧಾರಗಳನ್ನ ತೆಗೆತಕ್ಕಂತ ಶಕ್ತಿ ಶ್ರೀ ಮನ್ಸುಖ್ ಮಾಂಡವೀಯ ಅವರಿಗಿದೆ. ಮಾನ್ಯರಿಗೆ ನಾನು ಇವತ್ತು ಮನವಿ ಮಾಡ್ಕೊತಾ ಇದ್ದೀನಿ, ಏನು ಈ ಒಂದು CBT meeting ನಲ್ಲಿ ನಮ್ಮ ಒಂದು ಏನು ಕಾಳಜಿ ಇದೆ, ನಮ್ಮ ಏನು ಇದಿದೆ, ಅದನ್ನ ತಾವು ಖಂಡಿತ ಈಡೇರಿಸಬೇಕು. ಅದನ್ನ ಈಡೇರಿಸಲಿಲ್ಲ ಅಂತ ಅಂದ್ರೆ ನಾವು ನಮ್ಮ ಹೋರಾಟದ ನಿರ್ಧಾರಗಳನ್ನ ಕಮಾಂಡರ್ ಅಶೋಕ್ ರಾವುತ್ ರವರ ನೇತೃತ್ವದಲ್ಲಿ ನಾವು ನವದೆಹಲಿಯಲ್ಲಿ ಮುಂದುವರಿಸ್ತಕ್ಕಂಥ ಮಾತನ್ನ ನಾನು ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ತಾವು ಇವತ್ತಿನ ಒಂದು ಬೃಹತ್ ಸಭೆಗೆ ಸುಮಾರು 400-500 ಜನ ಬಂದಿದ್ದಾರೆ. ನಿಜವಾಗ್ಲೂ ಈ ಒಂದು ಹೋರಾಟದ ಹುರುಪು ನಿಮ್ಮಲ್ಲಿ ಇಷ್ಟು ವಯಸ್ಸಿನಲ್ಲಿ, ಯಾಕೆಂದ್ರೆ ಎಲ್ಲ 70-80 ವರ್ಷ ಆಗಿದೆ, ಇಷ್ಟು ವಯಸ್ಸಿನಲ್ಲಿ ನಮ್ಗೆಲ್ಲ ಇಷ್ಟೊಂದು ಕಿರುಕುಳ ಕೊಡ್ತಾ ಇದ್ದಾರೆ, ಹಿಂಸೆ ಕೊಡ್ತಾ ಇದ್ದಾರೆ, ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ನಾವು ಸರಿಯಾದ ಉತ್ತರ ಕೊಡ್ಬೇಕು ಅಂದ್ರೆ ಸ್ನೇಹಿತರೆ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಆಗಮಿಸ್ಬೇಕು, ನಮ್ಮ ಹೋರಾಟಕ್ಕೆ ಕೈ ಜೋಡಿಸ್ಬೇಕು, ನಮ್ಮ ಒಂದು ಏನ್ ಇದಿದೆ ಅದ್ರ ಬಗ್ಗೆ ನಾನು ನಮ್ಗೆ ಸಪೋರ್ಟ್ ಮಾಡ್ಬೇಕು ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ಎರಡನೇದಾಗಿ ಸ್ನೇಹಿತರೆ, ಲಾಸ್ಟ್ ಅಲ್ಲಿ ಇವತ್ತು ಮನವಿ ಕೊಡ್ತಾ ಇದ್ದೀವಿ. ಇವತ್ತು ಮನವಿನಲ್ಲಿ 27ನೇ ಮನವಿ ಪತ್ರನ ಸಿದ್ಧಪಡಿಸಿದೀವಿ. ಮಾನ್ಯ ಮನ್ಸುಖ್ ಮಾಂಡವ್ಯ ಅವರಿಗೆ ಬರೆದಿದ್ದೇವೆ. ಅವರು ನಮ್ಮ ಮನವಿನ ಈ ಸಲ ಏನಾದ್ರು ಈಡೇರಿಸಿಲ್ಲ ಅಂತ ಹೋದ್ರೆ ನಮ್ಮ ಹೋರಾಟನ ನಾವು ಉಪವಾಸ ಮುಷ್ಕರನ ನವದೆಹಲಿಯಲ್ಲಿ ಶುರು ಮಾಡ್ತೀವಿ ಸ್ನೇಹಿತರೆ. ತಾವ್ಯಾರು ಕೂಡ ಹೆದರಬಾರ್ದು. ಈ ಹೋರಾಟ ನಿರಂತರವಾಗಿ ನಡೆಯುತ್ತೆ. ಯಾಕೆಂದ್ರೆ ನಾನು ಹಲವಾರು ಅಂಶಗಳ ಬಗ್ಗೆ ನಿಮ್ಗಾಗಲೇ ಈಗಾಗಲೇ ಕ್ಲಾರಿಫಿಕೇಶನ್ ಮಾಡಿದ್ದೇನೆ. ಯಾರೋ ಒಬ್ಬ ಸಾಗರ್ ಅಂತ ಹೇಳಿ ಅವನು RTI ನಲ್ಲಿ ಮೆಸೇಜ್ ತಗೋತಾನೆ. ಮೆಸೇಜ್ ತಗೊಂಡ್ಬಿಟ್ಟು ನೋಡಿ 1000 ರೂಪಾಯಿ ಕೊಡ್ತಾ ಇದ್ರಲ್ಲ ಅದೇ ಜಾಸ್ತಿ, ನಿನ್ ಯಾವುದೂ ಕೂಡ ಪರಿಶೀಲನೆ ಇಲ್ಲ ಅಂತ ಹೇಳ್ತಾರೆ. ಸಾಗರು ಇಲ್ಲ, ಅವ್ರ ಅಪ್ಪನೂ ಇಲ್ಲ, ಅವರೆಲ್ಲ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಈ ಒಂದು ಯೂಟ್ಯೂಬ್ ನವರು ಇದಾರಲ್ಲ, ಯೂಟ್ಯೂಬ್ ಇರ್ತಕ್ಕಂಥದ್ದೆಲ್ಲ ಮೋಸ ಮೋಸ ಮಾಡಿ ಅವರು ಸರ್ಕಾರದ ನಿರ್ಧಾರದ ಬಗ್ಗೆ ತಿಳಿಸ್ತಾರೆ ಅಂತ ಅಂದ್ರೆ ಈ ಅಧಿಕಾರಿಗಳು ಎಷ್ಟು ಮಟ್ಟಿಗೆ ಅಧಿಕಾರ ಮಾಡ್ತಾ ಇದ್ದಾರೆ. ಈ ಅಧಿಕಾರಿಗಳ ದೌರ್ಜನ್ಯ, ಈ ಅಧಿಕಾರಿಗಳ ಉಳುಕು, ಈ ಅಧಿಕಾರಿಗಳ ನ್ಯೂನತೆನ ಮುಚ್ಚಲಿಕ್ಕೆ ಈ ರೀತಿಯಾದ ಒಂದು ನಾಟಕ ಆಡ್ತಾ ಇದ್ದಾರೆ ಸ್ನೇಹಿತರೆ. ಮತ್ತೆ ಮೂರನೇದಾಗಿ ಹೇಳ್ಬೇಕು ಅಂತ ಅಂದ್ರೆ, ಯಾರೋ ಒಬ್ಬ ಯೂಟ್ಯೂಬರ್ ಇದ್ದಾನೆ, ಯೂಟ್ಯೂಬರು ಅವ್ನು ಇಲ್ಲದೆ ಇರೋದೆಲ್ಲ ಕ್ರಿಯೇಟ್ ಮಾಡ್ತಾನೆ. ಅದ್ ಹಂಗಾಯ್ತು, ಇದು ಹಿಂಗಾಯ್ತು, ಅದು ಎಲ್ಲ ಏನು ಇದು ಈಗೇನು ಯಾವ್ದು ಕಾಂಟ್ರಿಬ್ಯೂಟರಿ ಪೇಮೆಂಟ್ ಮಾಡ್ಬಿಟ್ಟಿದಾರೆ ಅಂತ ನಮ್ಗೆ EPS ನೌಕರರಿಗೆ ಕಾಂಟ್ರಿಬ್ಯೂಟರಿ ಪೇಮೆಂಟ್ ಮಾಡಿದರೆ ಅವ್ರಿಗೆ ಪೆನ್ಷನ್ ಬರಲ್ಲ ಅಂತ ಹೇಳ್ತಾನೆ. ಅವನು ಯಾರು ಹೇಳಕ್, ಅವ್ನಿಗೆ ಏನ್ ಅಧಿಕಾರ ಇದೆ? ಅವನು ಒಬ್ಬ ಆಫ್ಟರ್ ಆಲ್ ಯೂಟ್ಯೂಬರ್, ಅವನು ಸುಳ್ಳು ಹೇಳ್ಕೊಂಡು ಜೀವನ ಮಾಡ್ತಾ ಇದ್ದಾನೆ ಅವನು. ಅಂತ ಒಂದು ಯೂಟ್ಯೂಬರ್ಗೆಲ್ಲ ನೀವು ಯಾವುದೇ ರೀತಿಯಾದ ಮಹತ್ವ ಕೊಡ್ಬೇಡಿ. ನಾನು ಹಲವಾರು ಲೇಖನಗಳನ್ನ ಬರೆದಿದ್ದೇನೆ, ನಿಮಗೆ ಮನ ಮುಟ್ಟುವಂತೆ ಬರೆದಿದ್ದೇನೆ, ನಿಮ್ಮೆಲ್ರಿಗೂ ಕೂಡ ಜಾಗೃತಿ ಮೂಡಿಸಿದ್ದೀನಿ. ಇಂಥ ಒಂದು ಸಂದರ್ಭದಲ್ಲಿ ಸ್ನೇಹಿತರೆ, ನೀವು ಯಾವುದೇ ಯೂಟ್ಯೂಬ್ ಅನ್ನು ನಂಬಾರ್ದು.
NAC ಇಂದ, ರಾಷ್ಟ್ರೀಯ ಸಂಘರ್ಷ ಸಮಿತಿಯಿಂದ ಮತ್ತೆ ನಮ್ಮಿಂದ ಏನು ಮಾಹಿತಿ ಬರುತ್ತೆ ಅದನ್ನ ಮಾತ್ರ ನೀವು ನಂಬಬೇಕು. ಯಾವುದೇ ಕಾರಣದಲ್ಲೂ ಈ ಅಧಿಕಾರಿಗಳನ್ನ ನೀವು ನಂಬೇಡಿ. ಅಧಿಕಾರಿಗಳು ನಮ್ಮನ್ನ ಈ ಮಟ್ಟಕ್ಕೆ ನಿಲ್ಲಿಸಲಿಕ್ಕೆ ಅವರೇ ಕಾರಣ. ಸರಿಯಾದ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಮಂಡಿಸದಲೇ ಕೇವಲ ದುರುಪಯೋಗ ಮಾಡಿಕೊಂಡು ಅಧಿಕಾರದ ದೌರ್ಜನ್ಯದಿಂದ ಇವರು ಈ ರೀತಿ ಕ್ರಮ ಇದು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಆ ದೃಷ್ಟಿಯಿಂದ ನಾನು ಇಷ್ಟೊಂದು ಮಾತನಾಡ್ಲಿಕ್ಕೆ ತಾವೆಲ್ಲರೂ ನನಗೆ ಅವಕಾಶ ಕೊಟ್ಟಿದ್ದೀರಾ. ನಾವು ಇನ್ನೂ ಹಲವಾರು ಮುಖಂಡರು ಮಾತನಾಡಿದ್ರೆ, ಆ ದೃಷ್ಟಿಯಿಂದ ನಾನು ನನ್ನ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟ ನಮ್ಮ ಎಲ್ರಿಗೂ ಧನ್ಯವಾದಗಳು. ನನ್ನ ಮಾತನ್ನು ಮುಗಿಸ್ತೇನೆ ಸ್ನೇಹಿತರೆ.